ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾರೆ. ಅಖಿಲಾಂಡ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು Yallalingeshwara ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲದಲ್ಲಿ ಸತಸತ ಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾಗದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ಪರೋಪಕಾರ. ಇವತ್ತಿನ ಪರೋಪಕಾರ ಪರಮಧರ್ಮ ಅಂತ ವಿಷಯ. ಜೀವನ ಸುಗಂಧ ಸುಂದರ ವೈಭವ ಅನಂತ ಅಪರಂಪಾರ ಮಹಾಂತ ಅದ್ಭುತ ಅನಂತ ಆ ಪರಂಪಿತ ಪರಮಾತ್ಮದ ಜ್ಯೋತಿ ಸ್ವರೂಪ ನಾವೆಲ್ಲ. ಅವ್ರದ್ದು ಆ ನಾಥಂದು ನಾವೆಲ್ಲ ಜ್ಯೋತಿ ಇದ್ದೀವಿ. ಜ್ಯೋತಿ ಇದು ಎಂದು ಹೋಗಿಲ್ಲ, ಹೊಲ. ಜ್ಯೋತಿ ಸದಾ ರೀತಿ ಯಾವಾಗ್ನೂ ಯಾವಾಗ್ನೂ ಹರ ಹಾಲದೊಳಗೆ ಜ್ಯೋತಿ ಅದ. ನಾವೆಲ್ಲ ಶಾಶ್ವತ ಇದ್ದೇವೆ, ನಾಶವಂತಿಲ್ಲ. ಈ ಜನ್ಮಸಾರ ಬಹಳ ಶ್ರೇಷ್ಠ ಅದ. ಈ ಮಾತಿದು. ಒಂದು ರಾಜ ವಿಕ್ರಮಾದಿತ್ಯನ ಮಾತು ಬರ್ತದೆ. ಉಪಕಾರ ಭಾವದೊಳಗೆ ಈ ಧರದೊಳ ಭಾರತ ಧರದೊಳಗೆ ಈ ಭಾರತ ದೇಶದೊಳಗೆ ಭಾರತ ಭೂಮಿದೊಳಗೆ ಹಿಂದೆಂಥ ಮಹಾತ್ಮರು ಹಿಂದೆಂಥ ಪುಣ್ಯಾತ್ಮಗಳಾಗೋದು ಅಂತ ಹೇಳಿದ್ರೆ ಅವ್ರು ಮಾಡಿದ ಕಾರ್ಯ ನಾವು ಕೇಳಾಕೂ ಸಾಧ್ಯ, ಕೇಳಾಕೂ ಆಗಲ್ಲ ಆಗಲ್ಲ ಅಷ್ಟು ಆ ಕಾರ್ಯ ಮಾಡಿ ಹೋಗ್ಯಾರ. ರಾಜ ವಿಕ್ರಮಾದಿತ್ಯ ಉಜ್ಜೈನ ಧರ್ಮಾತ್ಮ, ಪುಣ್ಯಾತ್ಮ, ಕರ್ಮಾತ್ಮ, ಅದ್ಭುತ ಆತ್ಮ ಬಗ್ಗೆ ಏನು ಹೇಳೋಕ್ಕಾಗಲ್ಲ. ಈ ಹಿಂದೆ ಭೀ ಹೇಳಿಲ್ಲ. ನಮ್ಮ ಜೀವನ ನಾವು ಎಷ್ಟು ಕೇಳಿದ ನಮ್ಮ ಮುಂಬರನ್ನು ಹಾಜರಿಲ್ಲ. ನಾವು ಎಷ್ಟು ಕೇಳಿದೆವು ಯಾವಾಗಲೂ ಭಾಳ ಚಂದ ಕೇಳಿದೆವು, ಯಾವನು ಅಪರೂಪ ಕೇಳಿದೆವು, ಯಾವನು ವೀರ್ ವೀರವಾನೆ ಮಾತು ಕೇಳಿದೇವಿ ಹೊರತು ನಾವು ಗಲತ್ ಮಾತು ರಾಜ ವಿಕ್ರಮಾದಿತ್ಯ ಬಗ್ಗೆ ನಾವು ಯಾವಾಗಲೂ ಕೇಳೇ ಇಲ್ಲ. ರಾಜ ವಿಕ್ರಮಾದಿತ್ಯ ಅವನ ರಾಜಕೀಯದೊಳಗೆ ಏನರ ಸಭೆ ಇತ್ತಂದ್ರೆ ಏಳೇಳು ಮಂದಿಗೆ ಎಂಟು ಮಂದಿಗೆ ಪೆಲೆ ಅದು ಆ ನ್ಯಾಯಾಲಯಕ್ಕೆ ಬಂದ್ರೂ ಎಂಟೆಂಟು ಮಂದಿ ಎಂಟು ಮಂದಿ ಹತ್ತು ಮಂದಿ ಕೂಡ್ಸೋದಕ್ಕೆ ವರ್ಣ ಮಾಡಿ ಆ ನ್ಯಾಯ ಮಾಡ್ತಿದ್ದಂತೆ. ಹಿಂಗೆ ಒಬ್ಬರನ್ನ ಮಾಡ್ತಿಲ್ಲ, ತನ್ನ ತಿಳಿದ್ರು ಮಾತ್ರ ಮನೆಗೆ ಕಳಿಸ್ತಿದ್ದ. ಪಂಡ ಮಹಾನ್ ಪಂಡಿತಗಳಿಗೆ ಜ್ಯೋತಿಷ ಆಚಾರ್ಯಗಳಿಗೆ ಏಳು ಮಂದಿ ಎಂಟು ಮಂದಿ ಬಾರಾಂಶ ಆ ಅವನ ದರ್ಬಾರ್ದಾಗ ಬಾರಾಂಶ ಇರ್ತಿದ್ರು. ಬಟ್ ಆ ಆ ಸಂಸ್ಕಾರ, ಆ ಸ್ವಭಾವ ನಮ್ಗೆ ಈಗ ರಾಜಗಳು ಬರಬೇಕು ಭಾಳ ಚಂದ. ಇಲ್ಲಿ ಒಂದು ಪೈಕಿ ರಾಜ ವಿಕ್ರಮಾದಿತ್ಯ ಸಿಂಹಾಸನ ಕುಂತಿದ್ದಂತ. ಕುಂತ ಬಳಿಕ ಒಬ್ಬ ವ್ಯಕ್ತಿ ಸಾಧು ಬಂದ. ನಮಸ್ಕಾರ ಗುರುಗಳೇ, ಪ್ರಣಾಮ. ಹಾಂ, ಬರ್ಗಳು ಎಲ್ಲಿ ಬಂದ್ರಿ? ನಾವು ಆಕಾಶದೊಳಗೆ, ನಾ ಹಿಮಾಲಯದ ಪರ್ವತದೊಳಗೆ ನಾ ಸಾಧನೆ ಮಾಡಿದ್ದೆ. ಆ ಜಾಗದಾಗ ಭಾಳ ವಿಚಿತ್ರ ನೋಡಿದೆ ನಾನು. ಆ ದರ್ಶ ಸತ್ಯ ಅದ, ಅಸತ್ಯ ಮಾತಿಲ್ಲ ರಾಜ. ನಾನು ನೋಡಿದ ಸತ್ಯದ, ಅಸತ್ಯ ಇಲ್ಲ, ನೀನು ನೋಡ್ಬೇಕದು. ಆ ಕ್ರಮ ರಾಜ ಕ್ರಮದ ಕೇಳ್ದ ಏನು ಹೇಳಂತ ಕೇಳಾಗ, ಹಿಮಾಲಯ ಪರ್ವತದೊಳಗೆ ಯಾವಾಗ ಸೂರ್ಯ ಬರ್ತಾನೋ, ಸೂರ್ಯ ಬರೋ ಟೈಮ್ನಾಗ ಒಂದು ಕಂಬ ಅದ. ಕಂಬ ಸೂರ್ಯದೇವ ಬರೋ ಟೈಮ್ನಾಗ ಕಂಬ ಕೆಡೆಯ್ತದ. ಸೂರ್ಯ ಸೂರ್ಯ ಹೆಂಗೆ ಒಂದು ಸೂರ್ಯದೇವ ಬರೋ ಟೈಮ್ನಾಗ ಕಡಿತದ. ಸೂರ್ಯ ಹೆಂಗೆ ಬರ್ತಾನ ಕಡಿ ಕಡಿ ಹೋಯ್ತದ, ಕಡಿ ಕಡಿ ಹೋಯ್ತದ. ಸೂರ್ಯ ಸ್ವಲ್ಪ ಅಲ್ಲಿ ಕರೆಕ್ಟ್ ಬಾರ ಟೈಮ್ನೊಳಗೆ ನಿಂತಿರ್ತದಲ್ಲಿ. ಆನಂತರ ಸೂರ್ಯ ಹೆಂಗೆ ಮುಳುಗ್ತಾ ಇರ್ತದೋ ಹಂಗೆ ಆ ಆ ಕಂಬ ಮತ್ತೆ ಕೆಳಗೆ ಬರ್ತದ, ನೀರಾಗ ಮತ್ತೆ ಮುಳುಗ್ತದ. ನಾ ಕಂಟಿನ್ಯೂ ನೋಡ್ತಿದ್ದ ಮಹಾರಾಜ್, ನೀವು ನೋಡ್ಬೇಕದು, ಆದರ್ಶ ನೋಡ್ಬೇಕು. ಜಗದ ನೀವೆಲ್ಲ ಮಾಡ್ರಿ, ಇದು ಮಾಡಿ ನೋಡ್ರಿ ಅಂದಾಗ ರಾಜ ಅಕ್ರಮ ವಿಕ್ರಮಾದಿತ್ಯ ಯಾಕಲ್ಲಿ ತಿಳ್ಕೊಂಡು ಇದ್ದಂಥ ಸೈನ್ಯಗಳಿಗೆ ಇಲ್ಲಿ ಪ್ರಧಾನಿಗಳಿಗೆ ಅಭಿಷೇಕಿ ನಾ ಬರ್ತಾನೆ ನಿಮ್ಮ ಪ್ರಧಾನಿ ಮಾಡ್ಕೋತ ಕೂಡಂತೆ ಹಿಮಾಲಯ ಪರ್ವತಕ್ಕೆ ಹೋದ್ರು ಅಂತ. ಒಂದನೇ ಎರಡು ದಿವಸ ಕುಂತರು. ಸೂರ್ಯ ಬರೋ ಟೈಮ್ನೊಳಗೆ ಆ ಕಂಬ ಏಳಬೇಕು, ಮ್ಯಾಕ್ ಹೋಗ್ಬೇಕು, ಸೂರ್ಯನ ದರ್ಶನ ಮೇ ಸೂರ್ಯ ನಿಂತರು ಅಲ್ಲಿ ನಿಲ್ಬೇಕು, ಮತ್ತು ಆನಂತರ ಸೂರ್ಯ ಮುಳುಗೋ ಟೈಮ್ನ ಮತ್ತೆ ಕೆಳಗೆ ಬರಬೇಕು. ಹಿಂಗಿತ್ತು.
ನಾಲ್ಕು ಐದು ದಿವ್ಸ ಆರು ದಿವ್ಸ ಆ ವ್ಯಕ್ತಿ ನೋಡ್ದ. ನೋಡಿದ ಬಳಿಕ ನೋಡಿದ ಬಳಿಕ ಐದನೇ ದಿವ್ಸಕ್ಕೆ ಆರನೇ ದಿವ್ಸಕ್ಕೆ ಏನು ಮಾಡ್ದ ವಿಕ್ರಮಾದಿತ್ಯ ಬಲಿಗೆ ಹೋದ. ಬಲಿಗೆ ಹೋಗಿ ಆ ಕಂಬಕ್ಕೆ ಹಿಡ್ಕೊಂಡ, ನೀರಾಗ ಮುಳುಗಿ ಈಸಲಾಡ್ಕೊತ ಹೋಗಿ ಹಿಡ್ಕೊತ ಹಿಡ್ಕೊತ ಮ್ಯಾಕ್ ಹೋದ. ಮ್ಯಾಕ ಅದು ಕಂಬ ಹ್ಯಾಂಗೆ ನಡೋದು ಹಂಗೆ ಮ್ಯಾಕ್ ಹೋದ. ಕಂಬದ ಮ್ಯಾಕ್ ಕುಂತ ಕಂಬ ಕಡಿಯಾಗಿ ಮ್ಯಾಗ ನಡೀತು, ಹಾಗೆ ನಡೀತು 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 ಕರೆಕ್ಟ್ ಬಾರ ಆಗ್ತದ. ಸೂರ್ಯನ ಬಿಸಿಲಿಗೆ ಕಾವಿಗೆ ಆ ರಾಜ ವಿಕ್ರಮಾದಿತ್ಯ ಸುಟ್ಟೋಗಿದ, ಪೂರ ಖಾಕಾಗಿದ, ಕರುಗಾಗಿತ್ತಂತ ಆ ಬಂಡಿ ಮ್ಯಾಗೆ ಆ ಕಂಬ. ಸೂರ್ಯದ ಹೋಗೋ ಟೈಮ್ನಾಗ ಸೂರ್ಯ ನೋಡ್ದಂತ ಕೆಳಗೆ ಸೂರ್ಯ ಕರುಮೆ ಅನ್ನೋದಂತ ತಿಳ್ಕೊಂಡು ಕೆಳಗೆ ನೋಡಕ್ಕೆ ಬೂದಿ ಹತ್ರ ಕರು ಹಾಕಿದೆ ಅಂತ ನೋಡ್ದಂತ ನೋಡಣಿಕೆ ಯಾವ್ದೋದಂತ ಥೋಡೆ ಅಮೃತ ಮ್ಯಾ ಹಾಕದಂತ ಹಾಕಿದ ತಕ್ಷಣವೇ ಅದು ವಿಕ್ರಮಾದಿತ್ಯ ಜಿಂದ ಆದ. ಇವೆಂಥ ಮನುಷ್ಯನಪ್ಪ, ಇಂಥ ವ್ಯಕ್ತಿ ಬರ್ಬೇಕಾದ್ರೆ ಭಾಳ ಅಚೂಕ್ ಮಾತದ. ಸೂರ್ಯನ ಮುಂದೆ ನಿಂತು ಮಾತಾಡಸ್ಕೊಂಡಂತ ಇದು ಇಂಥ ಭೂಮಿ ಮೇಲೆ ನಿನ್ನಂಥ ಆತ್ಮ ಹುಟ್ಟಬೇಕಾದ್ರೆ ಇದು ಭಾಳ ದೊಡ್ಡ ಮಾತದ. ಭಾಳ ಪುಣ್ಯಾತ್ಮ ಇದ್ದಿ, ಭಾಳ ಕರ್ಮಾತ್ಮ ಇದ್ದಿ, ಭಾಳ ಶ್ರೇಷ್ಠ ಆತ್ಮ ಇದ್ದಿ, ಎಲ್ಲರದ್ದು ಆಶೀರ್ವಾದ ಮೇಲೆ ಅದ, ನೀ ಭಾಳ ಮಾಂತಿದ್ದಿ, ಹ್ಯಾಂಗೆ ಬಂದಿ ಅಂತ ಕೇಳಂಗೆ ಹಿಂಗೆ ಹಂಗಾಯ್ತಂತ ಎಲ್ಲ ವಿಕ್ರಮಾದಿತ್ಯ ಹೇಳಿದ್ರು. ಹೇಳಿದ ಬಳಿಕ ಸೂರ್ಯದೇವ್ರಿಗೆ ಕೇಳ್ದ ಕೇಳಬಲಿ ಏನು ಕೇಳ್ತಿ ಕೇಳಿದ್ನಾಗ ವಿಕ್ರಮಾದಿತ್ಯ ಅಂದ್ರಂತ, ಏನು ಕೇಳಿ ಜಗ ರೋಷಣೆ ಕೊಡುವಂಥವ ದಾತ ನಾಥ ಇವತ್ತು ನನ್ನ ಮುಂದೆ ಮಾತಾಡಿದ್ರೆ ನನ್ನ ನನ್ನಂಥ ಭಾಗ್ಯಶಾಲಿ ಮತ್ತಾರು ಮತ್ತೆ ಎರಡು ಕೈ ನಮಸ್ಕಾರ ಮಾಡ್ದಂತ. ಸೂರ್ಯ ಅತಿ ಆನಂದ ಆಯಿತು. ವಿಕ್ರಮಾದಿತ್ಯ, ನಾವು ಮಾತು ಕೊಡ್ತೀವಿ ಕೇಳ, ನಂಗೊಂದು ತೀರ್ಸ್ಕೊಡ್ತವ ಇದು, ನೀ ಏನು ಅಂತೇವೋ ಆಯ್ತು. ಸ್ವರ್ಗ ಆಗ್ಬೇಕಂದ್ರೆ ಸ್ವರ್ಗ ಐತದಲ್ಲಿ, ಇಂದ್ರದಕ್ಕಿನ ಇಂದ್ರ ರಾಜಕೀಯ ಬೇಕಂದ್ರೆ ಇದು ಐತೆ. ನೀವು ಜಗದಾಗ ಏನು ಬಿಡ್ತೀವಿ ಆ ಐತಿ. ನಿನ್ನ ನಿನ್ನ ರಾಜಕೀಯದೊಳಗೆ ಯಾರಿಗೆ ಏನು ಬೇಕೋ ಆ ತೀಸ್ಕೊಡ್ತೀವಿ, ಎಲ್ಲರಿಗೆ ಏನು ಮಾಡಬೇಕು ಆಟ್ ಮಾಡೋ ತಾಕತ್ತೊಳಗೆ ಮಣಿಯೊಳಗೆ ಅದು ಒಯ್ ಅಂತ ಅದು ಸೂರ್ಯಮಣಿ ವಿಕ್ರಮಾದಿತ್ಯ ಕೈದಾಗ ಕೊಟ್ಟರು ಅಂತ. ಈಗ ಕೈದಾಗ ಕಟ್ಕೊಂಡ, ದೋತ್ರದಾಗ ಕಟ್ಕೊಂಡು ಎಲ್ಲ ದೇ ದೇವತೆಗಳೆಲ್ಲ ನೋಡಿದಂತ, ನಾನು ನೀವು ನಾನು ನೀನು. ಇಂದ್ರ ಗೊತ್ತು, ಇಂದ್ರ ಅನ್ನಂತ ಇವತ್ತಾಗದ ವಿಕ್ರಮಾದಿತ್ಯ ಕೆಳಗೆ ಹೋದ ಅಂದ್ರೆ ನನಗೂ ಭಾಳ ಸೈಡ್ ಹೊಡಿತಾನ, ನನ್ನ ಕಿಮ್ಮತ್ತಿಲ್ಲ ಅಂತ ತಿಳ್ಕೊಂಡು ಹ್ಯಾಂಗಾರ ಮಾಡ್ಬೇಕು ತಗೋಬೇಕಂತ ವಿಕ್ರಮಾದಿತ್ಯ ಆ ಹ್ಯಾಂಗೆ ಕೆಳಗೆ ಹೊಡಿತು, ನೀರಾಗ ಹೊತ್ತು ಮುಳುಗೋ ಟೈಮ್ ಆಗಿತ್ತು. ನೀರಾಗ ಮುಳೋದು ನೀರೊಳಗೆ ಹೋಯ್ತು. ಈ ವ್ಯಕ್ತಿ ಬರೋ ಟೈಮ್ನೊಳಗೆ ಒಂದು ಸಾಧನ ವೇಷ ಹಾಕಿ ರ ಇಂದ್ರ ಬಂದ ಬಲಿಕಂದೆ ಇವ ಹೊತ್ತು ಮುಳುಗೋ ಟೈಮ್ ಇತ್ತು. ಭಿಕ್ಷಾಂದೇಹಿ ಭಿಕ್ಷಾಂದೇಹಿ ಅಂದ. ವಿಕ್ರಮಾದಿತ್ಯ ಅಂದ, ನಾ ಸಾ ಇಲ್ಲಿ ನಾ ವೈರಣದಾಗ ಇದ್ದ, ನಮ್ಮಲ್ಲಿ ಏನದ, ನಂದು ಉಜ್ಜಯನದ ಬರ್ರಿ, ಅಲ್ಲಿ ಕೊಡ್ತಾನೆ, ನಿಮಗೆ ಏನು ಬೇಕೋ ಅದು ಕೊಡ್ತಾ, ಬಟ್ ಇಲ್ಲಿ ನಂಗೆ ಕೊಡ್ಲಕ್ಕಾಗಲ್ಲ, ನನ್ನ ಬಳಿ ಇಲ್ಲ ಅಂತ ಹೇಳ. ಇಂದ್ರ ಅಂತ ನಿಮ್ಮಲ್ಲಿ ಬಹಳ ಅದ ಕೊಡ್ಬೇಕಂದ್ರೆ ಕೊಡೋ ಮನಸ್ಸಿದ್ದು ಭಾಳ ಕೊಡ್ತಾನೆ, ಇದು ಕೊಡ್ಲಕ್ಕಾಗಲ್ಲ. ಇದ್ರ ಕೊಡ್ತಾರೆ, ಹಾಗೇನಿಲ್ಲ. ಆ ಜಾಗದಾಗ ಹೇಳ್ದಂತ ಆಣಿ ತಿನ್ನು ಫಸ್ಟ್. ನಾ ಆಣಿ ತಿನ್ನೋದು ಬೇಕೇ ನಾ ಕೊಡೋ ಇದ್ದ ಕೊಡ್ತಾನೆ. ಈ ಹಾರು ಅಂದ್ರೆ ದೇವ್ರು ಅಂದ್ರು, ಹಾರು ಒಂದು ದೇವರು, ಬ್ರಹ್ಮಣನ ದೇವರು, ಒಂದು ಸಾಧು ಒಂದು ದೇವರು, ಕೊಡೋ ಇದ್ದನ ಏನಿದೆ ಕೊಡ್ತಾ. ಹಾಗೆ ನಾನು ಪ್ರಾಣ ಬೇಕಂದ್ರೆ ಪ್ರಾಣ ಕೊಡ್ತೆ, ಕೊಡ್ಲಾಕ ಇದ್ದ. ಬಟ್ ಈಗ ನಮ್ಮಲ್ಲಿ ಇಲ್ಲ. ಆ ಇಂದ್ರನಂತ ನಿಂಬಲ್ಲಿ ಆ ಸೂರ್ಯಮಣಿದೆಲ್ಲ ಕೊಟ್ಟೆ ಕಂಡ. ಇದೇನು ದೊಡ್ಡ ಮಾತದ ಬರ್ರಿ ಪುರ, ನೀವು ಕೇಳ್ಬೇಕಾಗ ನಾವು ಕೊಡ್ಬಾರ್ದು ತಗೊಳ್ಳಂತ. ಆ ಸೂರ್ಯಮಣಿ ಅಂತ ರಾತ್ರಿ ಮಧ್ಯೆ ಹಿಂದೆ ತಗೊಂಡ. ತಗೊಂಡು ಹೋಗೋ ಟೈಮ್ನಾಗ ವಿಕ್ರಮಾದಿತ್ಯ ಅಂದಂತ, ಏ ಮಹಾರಾಜರಿಂದ್ರಿ ದೂರ ಹೋಗಿರು ನಿಂದ್ರಿ ಗೋಳೆ. ಹ್ಞೂ ಓಕೆ, ಯಾಕೆ ನೀವು ಯಾರಿದ್ರೂ ಗೊತ್ತಾಗ್ಯದ, ನೀವು ರಾಜ, ನೀವು ದೇವರಾಜ ಇಂದ್ರಿದ್ದೀರಿ, ನನ್ನ ಭಾಗ್ಯದ ಇಂದ್ರಂತ ರಾಜ ಇವತ್ತು ನಾವು ಮನುಷ್ಯನ ಮುಂದೆ ಬಂದು ನಿಂತು ದಾನ ಕೇಳ್ತಾನಲ್ಲ ಅಂದ್ರೆ ನಮಗೆ ಇವತ್ತು ಮಾನವ ಜನ್ಮ ಭಾಳ ಶ್ರೇಷ್ಠ. ನಿಮ್ಮಂಥ ರಾಜ ಇವತ್ತು ನಮ್ಮನ್ನು ಕೈ ಕೈ ಹಿಡಿದು ನಾನು ಕೊಡೋದಂತ ದೊಡ್ಡ ಮಾತಿಲ್ಲ, ದೊಡ್ಡ ಮಾತಿಲ್ಲ ಇದು. ಯಾವ್ದು ತಗೊಂಡು ನಂದು ಇವತ್ತು ಭಾಗ್ಯದ ಅಂತ ತಿಳ್ಕೊಂಡು ಈ ಮಾತಂದಿನಾಗ ಆ ಆ ಇಂದ್ರಿಗೆ ಬಹಳ ಪಶ್ಚಾತ್ತಾಪ ಆಯಿತು. ಇಂದ್ರಂದಂತ, ಹೇ ವಿಕ್ರಮಾದಿತ್ಯ, ನಿನ್ನಂಥ ಆತ್ಮ ಈ ಲೋಕದ ಭೂಮಂಡಲ ಮೇಲೆ ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಲಕ್ಕೂ ಸಾಧ್ಯ ಇಲ್ಲ ಅಂತ ಆತ್ಮದ. ನಿನ್ನ ಜೀವನದಾಗಿ ನ ಇದು ಸೂರ್ಯರತ್ನದಿಂದ ಖಾಲಿ ನೀ ಸಂಪತ್ತು ಕಮಸ್ಬೋದು, ಏನೋ ಕಮಸ್ಬೋದು, ಏನೋ ಮಾಡ್ಬೋದು ಹೊರ್ತ ಇವತ್ತು ಇದನ್ನು ಪುಣ್ಯ ಕೊಟ್ಟಿದ್ದೆವು, ಇದನ್ನು ದಾನ ಮಾಡಿದೆವು ಜಗದಾಗ ಸೂರ್ಯ ಚಂದ್ರಮ ಎಲ್ಲಿವರೆಗೆ ಈ ಜಗತ್ತದು ಎಲ್ಲಿವರೆಗೆ ಇರೋದು ಅಲ್ಲಿ ತನಕ ನಿನ್ನ ಹೆಸರು ಇರ್ತದೆ, ಅಮರ ಇರ್ತದ, ನನ್ನ ಆಶೀರ್ವಾದದಿಂದ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ಬೋದ್ರಿ ಅಂತ. ಅರ್ಥಾತ್ ಅನ್ನವು ತನ್ನಲ್ಲಿರುವ ತನಕ ಎಲ್ಲರೂ ಅನ್ನವ ತನ್ನರು ಅನ್ನುವರಯ್ಯ, ಅನ್ನವು ತೀರಿದ ಬಳಿಕ ತನ್ನರು ಅನ್ನುವರು ಯಾರಯ್ಯ. ಲೋಕದೊಳಗೆ ಎಲ್ಲ ಇತ್ತಂದ್ರೆ ಎಲ್ಲ ನಮ್ಗೆ ಮಾತಾಡ್ತಾವೆ, ಎಲ್ಲ ಇಲ್ಲಿ ಯಾರ ಮೇಲೆ ಮಾತಾಡಿಲ್ಲ. ಇಂದ್ರ ಅಂತ ಇದು ಅದ್ರ ನಂಗೆ ಇವತ್ತಿನ ಪುಣ್ಯ ಕೊಟ್ಟಿದ್ದೆವು, ಇದನ್ನು ದಾನ ಮಾಡಿದ್ದೆವು, ಇದು ದಾನ ಎಂದೂ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಆತ್ಮ ನಿಂದು. ಇವತ್ತು ಈ ಮನಸ್ಸು ಮಾಡ್ರಿ, ಸ್ವರ ಇವತ್ತು ಭೂಮಂಡಲ ಪೂರ ಒಂದು ಕುಬೇರನ ಸ್ಥಾನ ಮಾಡಕ್ತೀವಿ, ಬಂಗಾರ ಬೆಳ್ಳಿನ ವ್ಯಕ್ತಿ ಬೆಳಗ್ಗೆ ಇವತ್ತು ಕೊಟ್ಟಿದ್ದಂದ್ರೆ ನೀನು ಅಂಥ ಮಹಾತ್ಮ ಯಾರಿಲ್ಲ. ನೀ ಜಗದಾಗ ಚರಾಚರ ವಸ್ತುಗಳ ಇವತ್ತು ನೀ ಅನಂತೊಳಗೆ ಹೆಸರು ಇರ್ತಾನೆ, ಅಮರ ಇರ್ತಾನೆ ತಿಳ್ಕೊಂಡು ಆಶ್ರಮ ಮಾಡಿ ಅಲ್ಲಿ ಹೋದ್ರ. ಈ ವಿಷಯ ನಿಮಗೆ ಯಾಕೆ ಹೇಳ್ಬೇಕಂತ ಕೇಳಿದ್ರೆ, ಪರೋಪಕಾರ ಭಾವ ಜೀವನ ಸರ್ವಶ್ರೇಷ್ಠ.
ಪರೋಪಕಾರ ಪರಮಾತ್ಮ ಸಂಬಂಧ, ಪ್ರಪ ಪರೋಪಕಾರ ಜೀವನ ಅದ್ಭುತ ಶಕ್ತಿ, ಪ್ರಭು ಪರೋಪಕಾರ ಜೀವನದಾಗ ಅದ್ಭುತ ಜ್ಞಾನ, ಪ್ರಭು ಪರೋಪಕಾರ ಜೀವನದೊಳಗೆ ನಮ್ಮ ಜೀವನದಾಗ ಎಷ್ಟು ಪರೋಪಕಾರ ಮಾಡಬೇಕು. ಯಾಕಂತ ಕೇಳಿದ್ರೆ ಉಪಕಾರ ಮಾಡ್ತೇವೆ ನಾವೆಲ್ಲ. ಇವತ್ತೊಂದು ಚಾಯ್ ಕುಡಿದ್ರೆ ನಾಳೆಗೆ ಒಂದು ಚಾಯ್ ಕುಡಿ, ಅವಾಗ ಕುಡಿಸೋ ನಾವು ಕುಡಿಸ್ಬೇಕಂತೇವಿ. ಬಟ್ ನಮ್ಮ ಚಾಯ್ ನಾವು ಕುಡಿಸ್ಬೇಕಂತ ಎಂದು ಅಂಬಲಿ. ಇವತ್ತು ಚಾಯ್ ಕೊಂಡು ಅತ್ತೆ ಹೋಗ್ಲಿ ಅಂತ ಎಂದು ಅಂಬಲಿ. ಅವಾಗ ಚಾಯ್ ಕೊಂಡು ಮತ್ತೇನು ಸಿಗ್ತಾನೆ ಯಾವಾಗ ಕುಡಿಬೇಕಂತೇವಿ. ಇಷ್ಟು ಬಿದ್ದೋಗಿ ಏನಾಗುತ್ತೆ ನಮ್ಮ ಮಾನವ ಜನ್ಮ ಇಟ್ಟು ಬಿದ್ದೋಗಿದೆ. ಇವತ್ತು ನಮ್ಮ ಇಂಥ ಈ ಭೂಮಂಡಲ ಮೇಲೆ ಹಿಂದಿಂಥ ಮಹಾನ್ ಆತ್ಮಗಳು ಹೋಗ್ಯಾವ. ನಾವು ಅವ್ರದೇ ಮಕ್ಕಳು ಇದ್ದೇವೆ, ಅವ್ರದೇ ಸಂತಾನ ಇದ್ದೇವೆ, ಅವ್ರದೇ ಸ್ವರೂಪದ ಅವ್ರ ಅದು ಅವ್ರದ್ದು ಹೆಂಗೆ ನಮ್ದು ಹಂಗೆ ಅಂತ ಬಳಿಕಂದ್ರೆ ನಮ್ಮಲ್ಲಿ ಇದು ಯಾಕೆ ಬಂತು, ನಮ್ಮಲ್ಲಿ ಇಷ್ಟು ನೀಚ ಭಾವ ಯಾಕೆ ಬಂತು, ನೀಚ ಸೋಂಚ ಯಾಕೆ ಬಂತು, ನೀಚ ಸಮಾಜ ಯಾಕೆ ಬಂತು ಜೀವನದಾಗ? ಒಬ್ಬ ಇಬ್ಬರು ಹಾಳ್ದಾಯ್ತು, ಇಡೀ ಜಗತ್ತೇ ಇವತ್ತು ಕೆಟ್ಟ ಹೋಗ್ಯದ ಅಂದ್ರೆ ಜೀವನದಾಗ ಹೆಂಗಾಗೈತೆ ನಮ್ಮ ಜೀವನ? ನಮ್ಮ ಊಟ ಸ್ಥಾನ ಹೆಂಗೆ ಸಿಕ್ಕಿತ್ತು, ಊಚ ಪದವಿನ ಹೆಂಗೆ ಪಡೆದೇವಿ, ಅಂತ ಬೋಧ ಹೆಂಗಾಗೈತು ಅಂತ ಇದು ಬುಕ್ ಹೋದ್ರ, ಪುರಾಣ ಪುಸ್ತಕ ಹೋದ್ರೆ, ಗುಡಿ ಹೋದ್ರೆ ಇದು ಆಗಲ್ಲ. ಒಳಗೆ ಅಂತ ಅಂಥ ಭಾವ ಬರ್ಬೇಕು, ನಮ್ಮ ತಂದೆ ಅಂತ ಬೋಧ ಮಾಡ್ಬೇಕು. ಇವತ್ತಿನ ಹರ್ ವ್ಯಕ್ತಿ ಒಳಗೆ ನಾನು ನಾ ಹಿಂದೂ, ಮುಸ್ಲಿಂ, ನಾ ಕ್ರಿಸ್ತ, ನಾ ಸಿಖ್, ಸಾಯಿ, ಇವೆಲ್ಲ ಜಾತಿ. ಜಾತಿ ಏನು ದೆವ್ವ. ನನ್ನ ಜಾತಿ ನಿನ್ನ ಜಾತಿ, ಜಾತಿದಾಗ ಆ ಅಲ್ಲಿ ಅವ್ರ ಲಾಭದವ್ರ ಜಾಪ ಜಾತಿ ಜಾತಿ ಏನದ, ಜಾತ್ರೆಯಾಗ ಜಾತಿಯಾಗ ಎಂದೂ ಏನು ಸಿಕ್ಕಿ ಸಿಗೋದು ಸಾಧ್ಯ ಇಲ್ಲ. ಹಾಂ, ನಾವು ಯಾವ ಜಾತಿಗೆ ವರ್ಣ ಅದಕ್ಕೂ ರೀ ಟಿಕಾಸಿರಿ ಚಂದ ರೀ, ಮಸ್ತ್ ರೀ. ಬಟ್ ಕರ್ಮ ಸುದ್ದಿ ಮಾಡ್ರಲ್ಲ, ಜಾತಿಯಾಗಿದ್ದಂತ ತಿಳ್ಕೊಂಡು ಅಡ್ಡಂಗೆ ಕೆಲಸ ಮಾಡ್ರೆ ಹೆಂಗಾಯ್ತದ? ನಂದೇ ಶ್ರೇಷ್ಠ ಹೆಂಗೆಲ್ಲ ಇರ್ತದ, ನಿಂದೇ ಶ್ರೇಷ್ಠ ಹೆಂಗೆಲ್ಲ ಬರ್ತದೆ? ಯಾವನ್ ಶ್ರೇಷ್ಠ ಇಲ್ಲ ಜಗದ. ಅವ ಅಮರನ, ಅನಂತನ, ಅಪರಂಪಾರನ, ಅವ ಎಲ್ಲರಿಗೂ ಶ್ರೇಷ್ಠನ. ನಾವು ಎಲ್ಲ ಬಿಟ್ಕೊಂಡು ನಮ್ಮ ಜೀವನದಾಗ ಏನಿಲ್ಲ, ನಮ್ಗೆ ನೀತಿ ನೇಮ ಪಾಠ ಏನಿಲ್ಲ ಅಂತ ತಿಳ್ಕೊಂಡ್ರೆ ನನ್ನ ಧರ್ಮ ಅಂತ ನಿನ್ನ ಧರ್ಮ ಏನದಪ್ಪ, ನಿನ್ನ ಜಾತಿ ನಿನ್ನ ಜಾತಿ ಏನು ಸಂಬಂಧ ಇಲ್ಲ. ನೀ ರತನ ನಿನ್ನ ಜಾತಿ ಸತ್ ಬಳಿಕೆ ಆ ಜಾತಿ ಪುಣ್ಯಾತ್ಮಗಳಂತ ತಿಳ್ಕೋರ್ ಜೀವನ. ಯಾ ಜಾತಿ ಏನು ಮಾಡೋದಿಲ್ಲ. ನಿನಗೆ ನೀ ಜೀವನ ಹುಟ್ಟಿ ಬಂದಿದಿ, ನೀ ಯಾವ ಜಾತಿಯವನೂ ಇಲ್ಲ. ನೀ ಚೈತನ್ಯ ಸ್ವರೂಪ ಇದ್ದಿ, ಪರಮಾತ್ಮ ಸ್ವರೂಪ ಇದ್ದಿ, ಅನಂತ ಇದ್ದಿ, ಅಪರಂಪ ಇದ್ದಿ. ಹಾಂ, ನಮ್ಮ ಬೆಳ್ಳಾರಿ ಭೀ ಆಗ್ಬೋದು, ನಾವು ಕೆಂಪ ಹಾಕ್ಬೋದು, ನಮಗೆ ಹಚ್ಚ ಅರ್ಬಿ ಹಾಕ್ಬೋದು. ನಾವು ನೀವು ಯಾವ ಕಲರ್ ಅರ್ಬಿ ಹಾಕ್ಬೋದು ಬಿಳಿಕಂದ್ರೆ ಈ ಕಲರ್ ಯಾ ಹಂಗೆ ಹಾಕ್ಲಕ್ಕ ಏನು ಬೇಡ ಅಂತದ, ನಿಶಬ್ದ ಓಡಾಡ ಬೇಡ ಅಂತದ, ಏನೋ ಮಾಡಿ ಮಾಡಿ. ಆದರೆ ಪುಣ್ಯಾತ್ಮ ನೀನೇ ತಿಳ್ಕೊ, ಇವತ್ತಿನ ನಾವು ಇಂಥ ಭೂಮಂಡಲ ಮೇಲೆ ಇಂಥಿಂಥ ಮಹಾರಾಜ ಹುಟ್ಟು ಹೋಗ್ಯಾವ, ಮತ್ತು ನಮ್ಗೆ ಯಾಕೆ ಹಸು ಬರ್ಬಾರ್ದು? ಗೌತಮ ಬುದ್ಧ ಹೆಂಗಾದರು, ಕೃಷ್ಣ ಹೆಂಗಾದರು, ರಾಮ ಹೆಂಗಾದರು, ಮಹಾವೀರ ಹೆಂಗಾದರು, ಯೇಸು ಕ್ರಿಸ್ತ ಹೆಂಗದ, ಇದೇ ಭೂಮಿ ಹುಟ್ಟಿನವ್ರಲ್ಲ ಅವ್ರೆಲ್ಲ, ಮತ್ತು ಅವ್ರು ಹೆಂಗಾದರು? ಎಂದೂ ಅವ್ರು ಪರಮಾತ್ಮ ಬಿಟ್ಟಿಲ್ಲ. ಪರಮಾತ್ಮ ಎಂದು ಹಣ ಪರಮಾತ್ಮ ಅಂತ ಹೇಳಿದ್ರು, ಎಲ್ಲರಿಗೆ ಕೈದಾಗ ತೋರಿಸಿದ್ರು. ಭಾರಾಂಶ ಭಾರಾಂಶ ಹತ್ತ ಹತ್ತಂತಾಗ ಪರೋಪಕಾರ ಮಾಡಿದ್ರು. ಮಂದಿ ಆತ್ಮ ಒಳ್ಳೇದಾಗಲಿ, ಮಂದಿ ದಲಿಂದ್ರ ಹೋಗಲಿ, ಮಂದಿ ಮಂದಿದ ಕಷ್ಟ ಹೋಗ್ಲಿ, ಮಂದಿ ನಿರ್ವಹಣೆ ಆಗಲಿ, ಮಂದಿ ಒಳ್ಳೇದಾಗಲಿ, ಇದೇ ಭಾವ ಇತ್ತು. ನಮ್ಮಲ್ಲಿ ಆ ಸೋಂಚ್ ಬರಬೇಕು ಪುಣ್ಯಾತ್ಮಗಳೇ, ನಮ್ಮಲ್ಲಿ ಅಂಥ ಜ್ಞಾನ ಬರಬೇಕು ಪುಣ್ಯಾತ್ಮಗಳೇ. ನಮ್ಮ ಜೀವನದಾಗ ಆ ಇಷ್ಟ ಪರಮಾತ್ಮ ಕೊಡ್ತಾನೆ. ನಾವು ಎಷ್ಟು ಉಪಕಾರ ಮಾಡ್ತೇವೆ ಅಷ್ಟು ಉಪಕಾರ ನಮ್ಗೆ ಬರ್ತದೆ. ನಾವು ಎಷ್ಟು ಇಜ್ಜತ್ ಕೊಡ್ತೇವೆ ನಮಗೆ ಆಟ ಇಜ್ಜತ್ ಬರ್ತದೆ. ನಾವು ಎಷ್ಟು ಮಂದಿಗೆ ಬೇಜತಿ ಮಾಡ್ತೇವೆ ನಮ್ಗೆ ಆಟ ಬೇಜತಿ ಬರ್ತದೆ. ನಮ್ಮ ಮಂದಿಗೆ ಎಷ್ಟು ನಿಂದೆ ಆಡ್ತೇವೆ ಆಟ ನಿಂದೆ ನಮಗೆ ಬರ್ತದೆ. ನಮ್ಮ ನಮಗೆ ಹೆಂಗೆ ಒಬ್ಬ ನಾವು ಹ್ಯಾಂಗೆ ಇರ್ತೇನೋ ಹಂಗೆ ಇರ್ತೇವೆ. ಒಂದು ಖಾತ್ರಿ ವರ್ಷ ಭಾಳ ತಿಳ್ಕೊಂಬರಿ, ಭಾಳ ಉಳ್ಕೊಂಬರಿ. ಇವತ್ತು ಮಾಡಿದ ತಾವೆಲ್ಲ ಸದಾ ಭಕ್ತ ಮುಕ್ತಿವಂತರಾಗಲಿ, ಶಕ್ತಿವಂತರಾಗಲಿ. ಸಮರ್ಥ ಗುರುನಾಥ ಆ Yallalinga ಸಿದ್ಧಲಿಂಗ ಸಿದ್ದರಾಮ ಸದಾವರ್ತ ನಮ್ಮೆಲ್ಲರ ಮನ್ಯಾಗ ನಂದಾದೀಪ.